ಹಾಯ್, ಹೆಲೋ, ನಮಸ್ಕಾರ, welcome to VK Vlog. ಇವತ್ತಿನ ಬ್ಲಾಗ್ನ ಏನದಪ್ಪ ಅಂದರೆ, ಇವು ನಾವು ಹೋಗಿದ್ದ ಸ್ಥಳ ಎಲ್ಲಿದ್ದಂತ ನೀವು ಕೂಡ ಗೆಸ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇದು ಎಲ್ಲಪ್ಪ ಅಂದರೆ, ಇದು ತುಳಜಾ ಭವಾನಿ ಗುಡಿ ಅಂತ ಹೇಳ್ತೀವಿ. ಇಡೀ ನಮ್ಮ ಕರ್ನಾಟಕ, ಇಡೀ ನಮ್ಮ ಭಾರತ ದೇಶ ಪ್ರಸಿದ್ಧವಾದಂತಹ ಈ ಒಂದು ದೇವಸ್ಥಾನ ತುಳಜಾ ಭವಾನಿ. ಇದು ಅಂತೂ, ಈ ಗುಡಿ ಅಂತೂ ದಸರಾ ಟೈಮ್ನಲ್ಲಂತೂ ಫುಲ್ ಅಂತೂ ಫುಲ್ ರಶ್ ಇರ್ತಾರೆ ಜನ. ಇದನ್ನು ನಾವು ಮಾಡಿದ ವಿಡಿಯೋ ಇದು ಯಾಗಿಂದ ಅಂದ್ರೆ ರಾತ್ರಿ ಟೈಮಿನಾಗಿಂದ ನೋಡ್ರಿ. ಇದು ರಾತ್ರಿ ಟೈಮಿನ ಅದು 1 ಅಥವಾ 2 ಗಂಟೆ ಇದ್ದು ವಿಡಿಯೋ ಅದ ಇದು. ಅಂದರೆ ಜನ ಅಂತೂ ಬಹಳ ಅಂದ್ರೆ ಬಹಳ ಇದ್ದಾರೆ ಇಲ್ಲಿ. ಇದು ನೋಡಿ, ಸುತ್ತಮುತ್ತ ಎಲ್ಲ ಒಂದು ರೀತಿ ದುಕಾನ್ಗಳು, ಬಳೆ ಆಗಿರ್ಬೋದು, ಒಂದು ತಾಯಿ ಅಂಬಾಬಾಯಿಗೆ ಏನೇನು ಬೇಡ್ಕೊತಾರಲ್ಲ, ಅಂಬಾಬಾಯಿಗೆ ನಿಮ್ಗೆ ಇದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಎಲ್ಲ ರೀತಿಯಲ್ಲಿದೆ. ಇಲ್ಲಿ ಒಂದು ಗೊಂಬೆಗಳು ನೋಡಿ, ಮಕ್ಕಳಿಗಂತೂ ಹೋದ್ರೆ ಆಯಿತು, ಬಿಡೋದಿಲ್ಲ ಇಲ್ಲಿ. ನೋಡಿ, ಎಲ್ಲ ರೀತಿಯ ರುಚಿಯಾದಂಥ ಸ್ವೀಟು ಕೂಡ ಇದೆ. ಇದು ಏನಪ್ಪ ಇದು ಪ್ಲೇಸ್ ಅಂತ ನೀವು ಹೇಳ್ಬೋದು. ಇದು ಕೂಡ ಒಂದು ಸ್ನಾನ ಮಾಡುವಂಥ ದೊಡ್ಡ ಪ್ರಮಾಣದಂಥ ಇದು ಜಾಗ ರೀ. ಎಲ್ಲ ಭಕ್ತಾದಿಗಳು ಬಂದಂಥ ರಶ್ ಇರ್ತದಲ್ಲ, ಆ ರಶಲ್ಲಿ ಎಲ್ಲರೂ ಕೂಡ ತುಳಜಾ ಭವಾನಿಗೆ ಬಂದಿದ್ದೀವಿ ಅಂತಂದ್ರೆ ಸ್ನಾನ ಮಾಡದೆ ಹೋದ್ರೆ ಹ್ಯಾಂಗೆ ಅಂತಂತ ಅಲ್ಲಿ ಸ್ನಾನ ಮಾಡಿ, ನಾವು ಕೂಡ ಅಲ್ಲಿ ಸ್ನಾನ ಮಾಡಿ, ಇಲ್ಲಿ ದೇವರ ಒಂದು ತುಳಜಾ ಭವಾನಿ ದರ್ಶನ ಪಡ್ಲಿಕ್ಕೆ ನಾವು ನಿಂತಿದ್ದೇವೆ ಲೈನ್ನಾಗ ನೋಡ್ರಿ. ಲೈನ್ನಾಗಂತೂ ನಿಂತು ನಮ್ಮ ಕನಿಷ್ಠ 3 ಗಂಟೆ ನಾವು ಲೈನ್ನಾಗೆ ಇದ್ದೇವೆ ರೀ. ಯಾಕಂದ್ರೆ ಜನರು ಬಹಳ ಅಂದ್ರೆ ಬಹಳ ರಶ್ ಆಗಿದ್ದರು. ಮತ್ತು ಇಲ್ಲಿ ಸ್ವಲ್ಪ ಕೆಳಮಟ್ಟದಲ್ಲಿ ಕಡಿಮೆ ಇದ್ದರು. ಇದು ಪೂರ ಇದು ಒಂದು 20 ರೌಂಡ್ ಇದ್ದಿರ್ಬೇಕು ನೋಡ್ರಿ ತಿರುಪ್ಲೆ. ಪೂರಾ ಪೂರಾ ಅದು ಒಂದು ಪೂರಾ ತಿರುಗಿ ಇಲ್ಲಿ ನೋಡ್ರಿ, ಜನ ಎಲ್ಲಿಂದ ಎಲ್ಲಿಂದ ಬಂದಾರ ಏನಿಲ್ಲ ನೋಡಿ. ಕೂಳಕ್ಕೂ ಕೂಡ ಕುರ್ಚಿ ಟೈಪ್ ಮಾಡ್ಯಾರ. ಇದು ಮೇಲ್ ಫ್ಲೋರ್ ಅದ ರೀ ಇದು. ಅದು ಮೇಲಿನ ಫ್ಲೋರ್ ಅದ ಇಲ್ಲಿ. ಅಲ್ಲಿ ಅಂತೂ ಫುಲ್ ರಶ್ ಕೂಡ, ಉಸಿರಾಟಕ್ಕೂ ತೊಂದರೆ ಆಗಬಹುದ್ರಿ, ಆ ರೀತಿ ರಶ್ ಐತೆ. ದಯವಿಟ್ಟು ಏನಂತಾರೆ, ಅಂಗವಿಕಲರು ಕೂಡ ಹೋಗ್ಬೋದು ಕೂಡ, ಅಂಗವಿಕಲರು ಕೂಡ ಅಲ್ಲಿ ವಾಹನಗಳು ಮಾಡಿಕೊಟ್ಟಾರ ಇಲ್ಲಿ. ನೋಡಿ, ದರ್ಶನ ಲೈನೇ ನಿಂತು ಕೊನೆಗೂ ತಾಯಿ ದರ್ಶನ ಆಯಿತು. ಇದು ತಾಯಿ ತುಳಜಾ ಭವಾನಿ ಮಂದಿರ ಎದುರುಗಡೆ ಇದ್ದಾರೆ, ಡೈರೆಕ್ಟ್ ಎದುರೇ. ಅಲ್ಲಿ ಕೂಡ ಎಷ್ಟು ಚಂದ ನೋಡಿ. ಇಲ್ಲಿ ನಾವು ಏನು ಎಣ್ಣೆ ತರ್ತೇವಲ್ಲ, ಎಣ್ಣೆ ಕೂಡ ಅಲ್ಲಿ ಹಾಕ್ಬೋದು. ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಳಸ ಹೂಡ್ಯಾರಂತ. ಇಲ್ಲಿ ಕೂಡ ಇದು ನೋಡ್ರಿ, ತುಳಜಾ ಭವಾನಿಯ ಒಂದು ಮೂರ್ತಿ ಮಾಡಿಕ್ಯಾರ ಆ ಸೈಡ್ ಈ ಸೈಡ್ ಅಂತ. ಸ್ವಲ್ಪ ನಂದು ಒಂದು ವಿಡಿಯೋ ಇರಲಂತ ಒಳಗೆ ಬಿಟ್ಟಿನಿ ನೋಡಿ. ಏನಾದರೂ ಅನಿಸಿದ್ರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಮತ್ತೊಂದು ಕಮೆಂಟ್ ಮಾಡ್ರಿ ಅಂತ ಹೇಳ್ತೀನಿ. ಇಲ್ಲಿ ನೋಡ್ರಿ, ಇದು ಹೊರಗೆ ಬರ್ತಕ್ಕಂಥ ದಾರಿ ಅದ ಇದು. ಇಲ್ಲಿಂದ ದರ್ಶನ ಪಡ್ಕೊಂಡು ಎಲ್ಲರೂ ಏನು ಮಾಡ್ತಾರೆ ಅಂದ್ರೆ ಇಲ್ಲಿ ಒಳಗೆ ಹೊರಗೆ ಹೋಗ್ತಾರೆ. ಈಗ ಈ ಮ್ಯಾಲೆ ಹೋಗ್ತಾರೆ ಇದು.
ಮ್ಯಾಲೆ ಹೋಗ್ಲಕ್ಕಂತೂ ಫುಲ್ ಚೆನ್ನಾಗಿ ಮಾಡ್ಯಾರ ಇವರು. ನೋಡಿ ಎಷ್ಟು ಲೈಟು ಎಷ್ಟಿಲ್ಲ, ಗಿಡ ಅಂತೂ ದೊಡ್ಡದು ತಂಪು ವಾತಾವರಣ, ಮಳೆ ಬರ್ತಾಯಿತ್ತು ಜಿಟಿ ಜಿಟಿ ಮಳೆಯಲ್ಲಿ ನಮ್ಮದು ಕೂಡ ತಾಯಿ ಒಂದು ದರ್ಶನ ಆಯಿತು. ನಮ್ಮ ಪುಣ್ಯ ಅಂತ ಅನ್ಕೋಬೇಕ್ರಿ, ಯಾಕಂದರೆ ರಾತ್ರಿನೂ ಹೋಗಿದ್ದೇವಲ್ಲ, 11 ಗಂಟೆ ಮುಚ್ಚಿರಂತ್ರಿ ತಾಯಿಯ ಗುಡಿ. 11 ಗಂಟೆ ಮುಚ್ಚಿ 1:30 ಗಂಟೆ ತೆರೆದಿರಂತದ್ದೆ. ನಮಗೊಂದು ಖುಷಿ, ಯಾಕಂದರೆ 2 ಗಂಟೆ ನಮಗೂ ಸಿಕ್ತು. ಅಂದರೆ 1:30 ನಾವು ಹೋದೆವು ಅಂದ್ರೆ ದರ್ಶನ ಸಿಗ್ತಿದ್ದಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಮಾಡ್ಯಾರಂತ. ಇದು ಹೊರಭಾಗ ಪೂರ ಕರಿಕಲ್ಲಿಂದ. ಇದು ಏನಂತ ಪರಡಿ ನೋಡಿರ್ಬೇಕು, ಪರಡಿ ಇದೆ. ಇಲ್ಲಿ ಗಣೇಶನ ಮೂರ್ತಿ ಕೂಡ ಇದೆ, ಬೆಳ್ಳಿದಿದೆ ನೋಡಿ ಇದು ಗಣೇಶನ ಮೂರ್ತಿ. ಇಲ್ಲೂ ಕೂಡ ಭಕ್ತರು ಚಂದ ಮಾಡ್ಯಾರ್ರಿ. ನೋಡ್ರಿ ಎಷ್ಟು ಚಂದ ಡಿಸೈನ್ ಮಾಡ್ಯಾರ. ಇದು ನೋಡ್ರಿ ಹೊರಗಿನ ಬಾಗಿಲು ಅದ ರೀ ಇದು. ಅಂದ್ರೆ ನಾವು ಈಗ ತೋರಿಸ್ದೇವಲ್ಲ ಅಲ್ಲಿಂದ, ಇಲ್ಲಿಂದ ನಾವು ಮ್ಯಾಲೆ ಹೋಗ್ತಾ ಹೋಗ್ತಾ ಇದು ಒಂದು ಕಿಟಕಿ ಕಾಣತ್ತಲ್ಲ ಎದುರು. ಅಲ್ಲಿ ಎಂದಾರು ಬಂದರೆ ಒಂದು ಆಕಳ ಮುಖದ ಬಾಯಿ ಒಳಗಿಂದ ನೀರು ಬರ್ತಾವ. ಹೆಚ್ಚಾನೆಚ್ಚು ಜನರು ಆ ಒಂದು ನೀರಿನಿಂದ ಸ್ನಾನ ಮಾಡಿದ್ರೆ ಪುಣ್ಯ ಕರ್ಮ ಮಾಡಿದಂಥ ಪಾಪ ಎಲ್ಲ ಪರಿಹರಿಸ್ತವಂತ ಇದೆ ನಮ್ಮ ಜನರ ನಂಬಿಕೆ ಇದೆ. ಹೆಚ್ಚು ಅಲ್ಲಿ ಕೂಡ ಬಂದ್ ಮಾಡಿದ್ದಾರೆ ಇವಾಗ, ಯಾಕಂದ್ರೆ ಬಹಳ ಜನರಿದ್ದಾರಲ್ಲ, ಹಾಗಾಗಿ ಅದು ಬಂದ್ ಮಾಡಿ ಆ ಒಂದು ಮೊದಲು ತೋರಿಸಿಲ್ಲ ವಿಡಿಯೋ, ಅಲ್ಲಿ ಸ್ನಾನ ಮಾಡಿ ಗರ್ಭಗುಡಿದಲ್ಲಿ ನಾವು ಬರಬೇಕು. ನೋಡಿ ಇದೇ ಹೋಗುವಂಥ ಜಾಗದಲ್ಲಿ ಗೇಟೆಲ್ಲ ಹಾಕಿಬಿಟ್ಟಿದ್ದಾರೆ. ವಿಡಿಯೋ ಮಾಡ್ಲಿಕ್ಕಾಗಿಲ್ಲ, ಯಾಕಂದ್ರೆ ಭಾಳ ರಶ್ಶು, ನುಗ್ತಾಯಿದ್ರು ಜನರು. ಮತ್ತೂ ನಾ ವಿಡಿಯೋ ಮಾಡ್ಬೇಕಂತ ಮಾಡಿದ್ದೀನಿ. ನೋಡಿ ಎಷ್ಟು ಕರಿಕಲ್ಲಿಂದ ಈ ಒಂದು ತುಳಜಾ ಭವಾನಿ ಒಂದು ಕತ್ರಿ ಚಾಕು ಏನಂತಾರ, ಆ ಒಂದು ಚಾಕುವನ್ನು ಛತ್ರಪತಿ ಶಿವಾಜಿಯವರಿಗೆ ಒಂದು ಯುದ್ಧ ಮಾಡುವಂಥ ಇವರು ಅವ್ರಿಗೆ ಕೊಟ್ಟಿದ್ರು. ಯಾರು? ತುಳಜಾ ಭವಾನಿಯವರು. ಇಲ್ಲಿ ನೋಡ್ರಿ ಎಷ್ಟು ಎಷ್ಟು ತಿಳಿ ನೀರವ ಅಂದ್ರೆ ಕೇಳೋಕ್ಕಾಗಲ್ರಿ. ನೀರು ಅಲ್ಲಿ ಬರ್ತಾ ಇದ್ದು, ಎಲ್ಲಿಂದ ಬರ್ತಾ ಇದ್ದು ನನಗೆ ಗೊತ್ತಿಲ್ಲ, ಖರೆ ನೀರಂತೂ ಬರ್ತಾಯಿದ್ದು. ಎಷ್ಟು ನೀರಪ್ಪ ಅಂದರೆ ಕೇಳಬಾರ್ದು, ಅಂದ್ರೆ ಬಹಳ ಸ್ವಚ್ಛ ಇದ್ದು ಈ ನೀರು. ನೋಡ್ರಿ ಜನ ಏನು ಸುದ್ದಿ, ಡಿಸೈನ್ ಅಂತೂ ಭಾರಿ ಮಾಡಿದ್ದಾರೆ ಮ್ಯಾಲೆ ನೋಡ್ರಿ, ಭಾರಿ ಕಾಣ್ತದ್ರಿ ಏನೇ ಅಲ್ಲಿ ನೋಡ್ರಿ. ಇದು ಇಷ್ಟ ಆಯ್ತು ರೀ. ಇವೆಲ್ಲ ಭೂಪೇರ್ ಮನೆ ಅಂತ ಕರೀತಾರೆ. ಈಗ ನಾವೆಲ್ಲ ಹೋಗಿದ್ದೇವಲ್ಲ, ಡೈರೆಕ್ಟ್ ಎಲ್ಲೂ ರೂಮ್ಗಳು ಇರೋದಿಲ್ಲ. ಹಾಗಾಗಿ ನಾವು ಏನು ಮಾಡ್ತೇವೆ ಅಂದ್ರೆ ರೆಸ್ಟೋರೆಂಟ್ ಟೈಪ್ ರೂಮ್ ಅಂತ ಹೋಗ್ತೇವೆ ಅಲ್ಲಿ. ಅವರಿಗೂ ಕೂಡ ಇಂತಿಷ್ಟು ಹಣನ ಕೊಟ್ಟು ಅಲ್ಲಿ ಒಂದು ಮುಖ ಅಂದರೆ ಒಂದು ದಿನ ಅಲ್ಲೇ ಸ್ನಾನ ಊಟ ಎಲ್ಲ ಮಾಡ್ಕೊಂಡು ಮತ್ತೆ ಬರೋದು. ಇದು ನೋಡ್ರಿ ಫುಲ್ ಇದು ಹೊರಗಿನ ವಿಡಿಯೋ. ಎಲ್ಲ ದೇವರ ದರ್ಶನ ಆಯಿತು, ಎಲ್ಲ ಆಯಿತು. ಈಗ ನಾವು ಹೊರ ಸೈಡ್ ಬಂದಿದ್ದೀವಿ ನೋಡಿ. ದೊಡ್ಡ ಬಾಗಿಲು ಎಲ್ಲ ಆಕಳು ಕೂಡ್ಸಿದಾರೆ, ಅಂದ್ರೆ ಮಾಡಿದ್ದಾರೆ ಥರ್ಮಕೋಲಿಂದ ಮಾಡಿ ಈ ರೀತಿ ಅಂಬಾಭವಾನಿಯ ರೂಪವನ್ನು ಇಟ್ಟು ಇವರು ಮಾಡಿದ್ದಾರೆ ನೋಡಿ. ನೋಡಿ ಬಾಗಿಲಂತೂ ಬಹಳ ದೊಡ್ಡ ದೊಡ್ಡದಾರ ಇದು. ಇಲ್ಲ ಮುಂದೆಲ್ಲ ಬೋಪರ್ ಕೂತಾರಲ್ಲ, ಅವರು ತಾಯಿ ಅಂಬಾಬಾಯಿ ರೂಪವನ್ನು ಇಟ್ಕೊಂಡು ಸ್ವಲ್ಪ ಹಾಡು ಹಾಡುತ್ತಾ ಕೂತರು. ಎಲ್ಲರೂ ದರ್ಶನ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.